ಹರಿಹರ ನಗರಸಭೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನಗರಸಭೆಯ ಬಜೆಟ್ ಪೂರ್ವಭಾವಿ ಸಭೆ ಆಯೋಜನೆ ಮಾಡಲಾಗಿತ್ತು. ಸಭೆಯಲ್ಲಿ ನೇಕಾರರ ಬಡಾವಣೆಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ತುರ್ತಾಗಿ ಬೀದಿ ದೀಪ, ಕುಡಿಯುವ ನೀರಿನ ಬಗ್ಗೆ ಕ್ರಮ ತೆಗೆದುಕೊಳ್ಳಲು ಹಾಗೂ ರಸ್ತೆ ಮತ್ತು ಎರಡು ಬದಿ ಚರಂಡಿ ನಿರ್ಮಾಣ ಮಾಡುವುದರ ಬಗ್ಗೆ ನೇಕಾರರ ಬಡಾವಣೆ ನಿವಾಸಿಗಳು ಮನವಿ ನೀಡಿದರು. ನೇಕಾರರ ಬಡಾವಣೆಗೆ ಹಾದು ಹೋಗುವ ರಸ್ತೆಗೆ ನಾಮಫಲಕ ಅಳವಡಿಸಬೇಕು ಹಾಗೂ ನೇಕಾರರ ಬಡಾವಣೆಯಲ್ಲಿ ಒಂದು ಎಕರೆ ಎರಡು ಗುಂಟೆ ಸ್ಥಳವನ್ನ ಪಾರ್ಕ್ ನಿರ್ಮಾಣ ಮಾಡಲು ನಿಗದಿ ಮಾಡಿರುವುದು ನಿಮಗೆ ತಿಳಿದಿರುವಂತಹ ವಿಚಾರ. ಹಾಗಾಗಿ ಇಲ್ಲಿ ಪಾರ್ಕ್ ನಿರ್ಮಾಣ ಮಾಡಬೇಕು ಹಾಗೂ ಬೀದಿ ದೀಪಗಳ ವ್ಯವಸ್ಥೆಯನ್ನ ಮಾಡಬೇಕು ಅಂತ ತಿಳಿಸಿದ್ರು. ಹರಿಹರ ನಗರದಲ್ಲಿ ರಸ್ತೆ ಭಾಗಗಳಲ್ಲಿ ಫುಟ್ ಹರಿಹರ ನಗರದಲ್ಲಿ ರಸ್ತೆ ಭಾಗಗಳಲ್ಲಿ ಫುಟ್ಪಾತ್ ವ್ಯಾಪಾರಿಗಳು ಚರಂಡಿ ಮುಂಭಾಗದಲ್ಲಿ ಅಂಗಡಿಗಳನ್ನ ಇಟ್ಟುಕೊಂಡಿರುವುದರಿಂದ ವಾಹನ ಸವಾರರಿಗೆ ತುಂಬಾ ತೊಂದರೆಯಾಗ್ತಿದ್ದು ವಾಹನಗಳ ನಿಲುಗಡೆಗೆ ಸ್ಥಳ ದೊರೆಯದಂತಾಗಿದೆ. ಹಾಗಾಗಿ ಫುಟ್ಪಾತ್ ವ್ಯಾಪಾರಿಗಳನ್ನ ಚರಂಡಿಯ ಹಿಂಭಾಗದಲ್ಲಿ ತಮ್ಮ ಅಂಗಡಿಗಳನ್ನ ಹಾಕಿಕೊಳ್ಳಲು ವ್ಯವಸ್ಥೆ ಮಾಡಿಕೊಡ್ಬೇಕು. ಹಾಗೆಯೇ ವಾಹನ ಸವಾರರಿಗೆ ಸೂಕ್ತ ವಾಹನ ಪಾರ್ಕಿಂಗ್ ಮಾಡಲು ಸ್ಥಳ ನಿಗದಿಪಡಿಸಬೇಕು ಅಂತ ತಿಳಿಸಿದ್ರು. ನಗರಸಭೆಗೆ ಬರಬಹುದಾದ ಆದಾಯದ ಸ್ವರೂಪವನ್ನ ಮನಗಂಡು ಹಳೆಯ ಕೋರ್ಟ್ ಮುಂಭಾಗದಲ್ಲಿ ನಿರ್ಮಾಣ ಮಾಡಿರುವ ಮಳಿಗೆಗಳನ್ನು ಹಾಗೂ ರಚನಾ ಕ್ರೀಡಾ ಕ್ಲಬ್ ಪಕ್ಕದಲ್ಲಿ ನಿರ್ಮಾಣ ಮಾಡಿರುವ ಮಳಿಗೆಗಳನ್ನು ಉದ್ಘಾಟನೆ ಮಾಡಿ ವ್ಯಾಪಾರಸ್ಥರಿಗೆ ವ್ಯಾಪಾರ ವಹಿವಾಟು ಮಾಡಲು ಅನುಕೂಲ ಮಾಡಿಕೊಡಬೇಕು. ಅದರಿಂದ ನಗರಸಭೆಗೆ ಆದಾಯ ಹೆಚ್ಚಾಗುತ್ತೆ ಎಂಬುದನ್ನು ತಿಳಿಸಿದ್ರು. ಹರಿಹರ ನಗರದಲ್ಲಿ ಮತ್ತೊಂದು ವಾಚನಾಲಯ ತೆರೆಯಬೇಕು ಅಂತ ತಿಳಿಸಿದ್ರು. ಹಾಗೂ ಇತ್ತೀಚಿನ ದಿನಗಳಲ್ಲಿ ಪೌರಕಾರ್ಮಿಕರು ಅನಾರೋಗ್ಯದ ನಿಮಿತ್ತ ಸಾವನ್ನಪ್ಪುತ್ತಿರುವ ಕಾರಣದಿಂದಾಗಿ ಎರಡು ತಿಂಗಳು ಅಥವಾ ಮೂರು ತಿಂಗಳಿಗೊಮ್ಮೆ ಉಚಿತ ವೈದ್ಯಕೀಯ ತಪಾಸಣೆ ಮಾಡಿಸಬೇಕು ಎಂಬ ವಿಷಯವನ್ನ ಇಲ್ಲಿ ತಿಳಿಸಲಾಯಿತು. ಇನ್ನು ಕೆಲವೇ ದಿನಗಳಲ್ಲಿ ಹರಿಹರೇಶ್ವರ ಸ್ವಾಮಿಯ ರಥೋತ್ಸವ ಹಾಗೂ ಗ್ರಾಮದೇವತೆಯ ಹಬ್ಬ ಆಗಮಿಸುತ್ತಿರುವ ಕಾರಣದಿಂದಾಗಿ ಸ್ವಚ್ಛತೆಯ ಕಡೆ ಗಮನ ಹರಿಸಬೇಕು ಅಂತ ತಿಳಿಸಲಾಯಿತು. ಮೂವತ್ತೊಂದು ವಾರ್ಡ್ಗಳ ಕಸ ವಿಲೇವಾರಿ ಮಾಡುವ ವಾಹನಗಳಲ್ಲಿ ಚಾಲಕರನ್ನ ಹೊರತುಪಡಿಸಿ ಒಬ್ಬ ಸಹಾಯಕನನ್ನ ಜತೆಗೆ ಸೇವೆಗೆ ನಿಯೋಗಗೊಳಿಸಬೇಕು ಅಂತ ತಿಳಿಸಲಾಯಿತು. ಕೊನೆಯದಾಗಿ ಅಧ್ಯಕ್ಷರು ಪೂರ್ವಭಾವಿ ಸಭೆಯ ಅಂತಿಮ ಭಾಗವಾಗಿ ಎಲ್ಲಾ ಕಾರ್ಯಗಳನ್ನು ಸಮಯಕ್ಕೆ ಸರಿಯಾಗಿ ನೆರವೇರಿಸಿಕೊಡುತ್ತೇವೆ ಹಾಗೂ ನೇಕಾರರ ಬಡಾವಣೆಗೆ ಆದಷ್ಟು ಬೇಗ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ಕ್ರಮ ತೆಗೆದುಕೊಳ್ತೇವೆ ಅಂತ ತಿಳಿಸಿ ನಗರಸಭೆಯ ಎರಡನೇ ಬಜೆಟ್ ಪೂರ್ವಭಾವಿ ಸಭೆಯನ್ನ ಮುಕ್ತಾಯಗೊಳಿಸಿದರು. ವರದಿ S M Zakir, A B News Kannada, Harihara.
ಬೇಕು ನೀವು ಕನ್ನಡಕ್ಕೆ ಇಟ್ಟಿಲ್ಲ ಅಂತಂದ್ರೆ ಸಭೆ ಬಹಿಷ್ಕಾರ ಮಾಡ್ತಾರೆ ನೋಡ್ರಿ.
ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ ಸ್ನೇಹಿತರು ಕಲಂದರ್ ಹೇಳಿದಂಗೆ ಅವ್ರ ಮಾತಿಗೆ ನಾನು ಧ್ವನಿಗೂಡಿಸ್ತೇನೆ. ಇಲ್ಲೆಲ್ಲರೂ ಸಾರ್ವಜನಿಕರು ಅವ್ರ ಅಭಿಪ್ರಾಯ ಕೇಳಕ್ ಬಂದ ಈಗ ನಮ್ಮೆಲ್ಲರ ಅಭಿಪ್ರಾಯಗಳನ್ನು ಈಗ ಹೇಳಿದ್ದನ್ನೇ ಈಗ ಹೇಳಿದರು, ಬಹಳ ಸಂತೋಷ ಆಯ್ತು. ಅದು ಬರೀ ಪತ್ರಿಕೆಗೆ ಅಥವಾ ನಿಮ್ಮ ಇದಕ್ಕೆ ಮೀಸಲಾಗಿರಬಾರ್ದು. ಈ ಕಲಂದರ್ ಅವರು ಅದೇ ಕಳಕಳಿ ಇಟ್ಕೊಂಡು ಹೇಳ್ತಾರೆ, ನಿಮ್ಮ ಅವಧಿ ಅಧ್ಯಕ್ಷ ನಿಮ್ಮ ಅವಧಿ ಮುಗಿತಾನ ಬಂತು ಸದಸ್ಯರು. ಯಾಕಂದ್ರೆ ಹರಿಹರದ ಅಭಿವೃದ್ಧಿಗೆ ಏನು ಕಾಣಿಕೆ ಇಲ್ಲ ಅಂದಾಗ ಬಹಳ ಕಷ್ಟ ಆಗುತ್ತೆ. ಇದು ನೋವಿನ ಸಂಗತಿ. ಇಲ್ಲೆಲ್ಲರೂ ಸುಮ್ಮನೆ ಬಾಚಕ್ಕೆ ಬಂದು ನಾವು ಮಾತಾಡೋದಂಗೆ ಆಗುತ್ತೆ. ಇದು ಕಾರ್ಯರೂಪಕ್ಕೆ ಬರ್ಬೇಕಂತ ನಮ್ಮ ಒಂದು ಕಳಕಳಿ ಮನವಿ. ಜೊತೆಗೆ ಜೊತೆಗೆ ಹರಿಹರದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡ್ಬೇಕಂತ ಈಗೆಲ್ಲ ವರ್ಷಗಟ್ಟಲೆ.
ಈಗ ಅಧ್ಯಕ್ಷರಿಗೆ ಒಂದು ಪರಿಹಾರ ಅನ್ನೋದು ಬೇಡವಾ? ಇಲ್ಲಿ ಕುತ್ಕೊಂಡು ಹೋಗೋದು ಸುಲಭ. ನೀವು ಒಂದೇ ವರ್ಡ್ ಅಲ್ಲಿ ಹೇಳ್ರಿ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮದ್- ಮಳಿಗೆಗಳ ಬಗ್ಗೆ ಏನ್ರಿ ಅಲ್ಲಿ ಆಕ್ಷನ್ ತಗೊಂಡಿದ್ದೀರಾ ನೀವು? ಯಾವ ಮಳಿಗೆಗಳು ಕಂಟಿನ್ಯೂಸ್ ಆಗಿದೆ?
ಇಂಥವನ್ನು ಮಾಡ್ರಿ, ಇಂಥ ಕಾರ್ಯಕ್ರಮಗಳು ತಗೊಂಡ್ರಿ ಅಂತ ಹೇಳಿ.
ಮಾಡಿದ್ವಿ.
ಈಗ ನೀವೇ ಐತಲ್ಲ, ನೀವೇ ಅಸಹಾಯಕರಾಗಿ ಈಗ ಅಧಿಕಾರಿಗಳೇ ಕೇಳ್ತಾ ಇಲ್ಲ ಅನ್ನೋ ಮಾತಲ್ಲಿ ನೀವು ಹೇಳ್ತಾ ಇದ್ದೀರಾ. ಏ ಮತ್ತೆ ಮತ್ತೆ ಅವರೇ ಉತ್ತರ ಕೊಡ್ತಾ ಇಲ್ಲ ಅಂದ್ಮೇಲೆ ಈಗ ಇವ್ರು ಕೊಟ್ಟಿರ್ತಕ್ಕಂಥ ಸಲಹೆ ಸೂಚನೆ ಸೂಚನೆಗಳು ಬಜೆಟ್ ಬಜೆಟ್ ನಲ್ಲಿ ಎಷ್ಟು ಎಷ್ಟು ಪೂರ್ತಿಕವಾಗಿ ಮಂಡನೆ ಆಗ್ತವೆ?
ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಕೆಲಸನ, ಅದೇ ಪರ್ಫೆಕ್ಟ್. ಬೇಗ ಹೇಳ್ಬೇಕು, ಉತ್ತರ ಕೊಡಿ.
ಬಂದಿಲ್ಲ ನಮ್ಗೆ. ಸದಸ್ಯರು ಏನ್ ಕೆಲಸ ಮಾಡ್ತಾರೆ?
ಈ ಬಜೆಟ್ ನಲ್ಲಿ ತಗೊಂಡ್ರಿ, ತಗೊಂಡು ಬಜೆಟ್ ನಲ್ಲಿ ಹಣ ಮೀಸಲಿಡ್ರಿ.
ಏನ್ ಕೆಲಸ ಮಾಡಕ್ ಆಗುತ್ತೆ?
ಮೀಸಲಿಟ್ಟು ಬಜೆಟ್
ಹೇಳಿದ್ರಲ್ಲ.
ಅದನ್ನೆಲ್ಲ ಮಾಡಿದ್ರೆ.
ರೂಪಾಯಿ ಬಂದಿರೋ ಅಮೌಂಟನ್ನ ಸ್ಟೇ ಮಾಡಿ ರೂಮ್ ಕಟ್ಟೋದಕ್ಕೆ ಬಿಡ್ತಾ ಇಲ್ಲ. ದಯವಿಟ್ಟು ಆ ರೂಮ್ ಕಟ್ಟೋದಕ್ಕೆ ವ್ಯವಸ್ಥೆ ಮಾಡ್ಕೊಡ್ಬೇಕು. ಶೌಚಾಲಯದ ವ್ಯವಸ್ಥೆ ಮಕ್ಕಳಿಗೆ ಮಾಡ್ಕೊಡ್ಬೇಕು. ಶಿಕ್ಷಣಕ್ಕೆ ಬೇಕಾದಂತ ಸರಿಯಾದ ರೀತಿಯಾದಂತ ಶಿಕ್ಷಕರನ್ನ ಕೊಡ್ಬೇಕು. ಆಂಗ್ಲ ಮಾಧ್ಯಮ ಆಗಿರೋದಕ್ಕೆ ನಮ್ಮೆಲ್ಲ ಬಡ ಕುಟುಂಬದ ಮಕ್ಕಳಿಗೆ ಒಳ್ಳೆ ರೀತಿಯಾದಂತ ಶಿಕ್ಷಣ ಕೊಡೋದಕ್ಕೆ ಅಲ್ಲಿ ವ್ಯವಸ್ಥೆ ಮಾಡಿಸ್ಕೊಡ್ಬೇಕಂತ ಕೇಳ್ಕೊಂತೀವಿ.
ಅದೊಂದು ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ.